ಕಾಂಗ್ರೆಸ್ನಲ್ಲಿ ಶೀತಲ ಸಮರಕ್ಕೆ ಕಾಂಗ್ರೆಸ್ ನಾಯಕರು ಶೇಕ್ ಆಗಿದ್ದಾರೆ. ಡಿಕೆಶಿ ಕೊಟ್ಟಂತಹ ಒಂದು ಒದ್ದು ಕಿತ್ತೊಗಿಬೇಕು ಅನ್ನುವಂತಹ ಹೇಳಿಕೆ ಸಿದ್ದರಾಮಯ್ಯ ಬಣವನ್ನ ಕೆರಳಿಸಿದೆ. ಸಿಎಂ ಮುಂದೆ ತಮ್ಮ ಕೋಪ ತಾಪವನ್ನ ಪ್ರದರ್ಶನ ಮಾಡಿದ್ದಾರೆ.
ಒದ್ದು ಕಿತ್ಕೋಬೇಕು ಅಂದ್ರು. ನಿನ್ಗೆ ಅಧಿಕಾರ ಬೇಕಾದ್ರೆ ಒದ್ದು ತಗೋಬೇಕು ಅಂತ.
ಡಿಸಿಎಂ DK Shivakumar ಹೇಳಿದ ಮಾತನ್ನ ಕೇಳಿದ್ರಲ್ಲ, ಅಧಿಕಾರ ಬೇಕು ಅಂದ್ರೆ ಒದ್ದು ತಗೋಬೇಕು ಅನ್ನೋ ಮಾತಿಗೆ ಇಡೀ ಕಲಾಪವೇ ಕೇಕೆ ಹಾಕ್ತು. ಡಿಕೆಶಿ ಆಡಿದ ಇದೇ ಮಾತು ಈಗ ಕಾಂಗ್ರೆಸ್ನಲ್ಲಿ ಶೀತಲ ಸಮರಕ್ಕೆ ನಾಂದಿ ಹಾಡಿದೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ DK Shivakumar ನಡುವೆ ಕೋಲ್ಡ್ ವಾರ್ ಸದ್ದು ಜೋರಾಗಿದೆ. ಕಾಂಗ್ರೆಸ್ನಲ್ಲಿ ಒದ್ದು ಕಿತ್ತುಕೊಳ್ಳುವ ವಾರ್, ಅಂತರ್ಯುದ್ಧಕ್ಕೆ ಅಂಕಿತ ಹಾಕಿದ್ರ ಶಿವಕುಮಾರ್. ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಪದೇ ಪದೇ ಪ್ರೂವ್ ಆಗ್ತಿದೆ. ಸಿಎಂ ಕುರ್ಚಿ ಮೇಲೆ ಡಿಕೆಶಿ ಟವಲ್ ಹಾಕಿರೋದು ಹೊಸದೇನಲ್ಲ. ಕಾರ್ಯಕರ್ತರು ಮುಂದಿನ ಸಿಎಂ ಡಿಕೆಶಿ ಅಂತ ಘೋಷಣೆ ಕೂಗಿದ್ದು, ಇದಕ್ಕೆ ಸಿಎಂ ಟೀಮ್ ವ್ಯಾಘ್ರವಾಗೋದು ನಡೀತಾನೇ ಇದೆ. ಇದರ ಮಧ್ಯೆ ಅಧಿಕಾರ ಒದ್ದು ಕಿತ್ಕೊಳ್ಬೇಕು ಅನ್ನೋ ಡಿಕೆಶಿ ಹೇಳಿಕೆ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಆಪ್ತರು ನಿಗಿ ನಿಗಿಯಾಗಿದ್ದಾರೆ. ಮುಖ್ಯಮಂತ್ರಿ ಗದ್ದುಗೆ ಬೇಕು ಅಂದ್ರೆ ಒದ್ದು ತಗೊಳ್ಬೇಕು ಅನ್ನೋ ಡಿಸಿಎಂ ಡಿಕೆಶಿ ಹೇಳಿಕೆ ದುರಹಂಕಾರದ ಪರಮಾವಧಿ. ಕಲಾಪದಲ್ಲಿ ಇಂಥ ಹೇಳಿಕೆ ಕೊಡೋ ಅಗತ್ಯ ಇರಲಿಲ್ಲ. ಡಿಕೆಶಿ ಹೇಳಿಕೆ ಬೇರೆಯ ಸಂದೇಶ ಕಳಿಸುತ್ತೆ ಅಂತ ಸಿಎಂ ಸಮ್ಮುಖದಲ್ಲಿ ಸಿದ್ದರಾಮಯ್ಯ ಆಪ್ತರು ಚರ್ಚೆ ನಡೆಸಿದ್ದಾರೆ ಎನ್ನಲಾಗಿದೆ. Basavaraj, political bureau, Republic Kannada.
ಕಾಂಗ್ರೆಸ್ನಲ್ಲಿ ಶೀತಲ ಸಮರಕ್ಕೆ ಕಾಂಗ್ರೆಸ್ ನಾಯಕರು ಶೇಕ್ ಆಗಿದ್ದಾರೆ. ಡಿಕೆಶಿ ಕೊಟ್ಟಂತಹ ಒಂದು ಒದ್ದು ಕಿತ್ತೊಗಿಬೇಕು ಅನ್ನುವಂತಹ ಹೇಳಿಕೆ ಸಿದ್ದರಾಮಯ್ಯ ಬಣವನ್ನ ಕೆರಳಿಸಿದೆ. ಸಿಎಂ ಮುಂದೆ ತಮ್ಮ ಕೋಪ ತಾಪವನ್ನ ಪ್ರದರ್ಶನ ಮಾಡಿದ್ದಾರೆ.
ಒದ್ದು ಕಿತ್ಕೋಬೇಕು ಅಂದ್ರು. ನಿನ್ಗೆ ಅಧಿಕಾರ ಬೇಕಾದ್ರೆ ಒದ್ದು ತಗೋಬೇಕು ಅಂತ.
DCM DK Shivakumar ಹೇಳಿದ ಮಾತನ್ನ ಕೇಳಿದ್ರಲ್ಲ, ಅಧಿಕಾರ ಬೇಕು ಅಂದ್ರೆ ಒದ್ದು ತಗೋಬೇಕು ಅನ್ನೋ ಮಾತಿಗೆ ಇಡೀ ಕಲಾಪವೇ ಕೇಕೆ ಹಾಕ್ತು. ಡಿಕೆಶಿ ಆಡಿದ ಇದೇ ಮಾತು ಈಗ ಕಾಂಗ್ರೆಸ್ನಲ್ಲಿ ಶೀತಲ ಸಮರಕ್ಕೆ ನಾಂದಿ ಹಾಡಿದೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ DK Shivakumar ನಡುವೆ ಕೋಲ್ಡ್ ವಾರ್ ಸದ್ದು ಜೋರಾಗಿದೆ. ಕಾಂಗ್ರೆಸ್ನಲ್ಲಿ ಒದ್ದು ಕಿತ್ತುಕೊಳ್ಳುವ ವಾರ್, ಅಂತರ್ಯುದ್ಧಕ್ಕೆ ಅಂಕಿತ ಹಾಕಿದ್ರ ಶಿವಕುಮಾರ್.
ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಪದೇ ಪದೇ ಪ್ರೂವ್ ಆಗ್ತಿದೆ. ಸಿಎಂ ಕುರ್ಚಿ ಮೇಲೆ ಡಿಕೆಶಿ ಟವಲ್ ಹಾಕಿರೋದು ಹೊಸದೇನಲ್ಲ. ಕಾರ್ಯಕರ್ತರು ಮುಂದಿನ ಸಿಎಂ ಡಿಕೆಶಿ ಅಂತ ಘೋಷಣೆ ಕೂಗಿದ್ದು, ಇದಕ್ಕೆ ಸಿಎಂ ಟೀಮ್ ವ್ಯಾಘ್ರವಾಗೋದು ನಡೀತಾನೇ ಇದೆ. ಇದರ ಮಧ್ಯೆ ಅಧಿಕಾರ ಒದ್ದು ಕಿತ್ಕೊಳ್ಬೇಕು ಅನ್ನೋ ಡಿಕೆಶಿ ಹೇಳಿಕೆ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಆಪ್ತರು ನಿಗಿ ನಿಗಿಯಾಗಿದ್ದಾರೆ. ಮುಖ್ಯಮಂತ್ರಿ ಗದ್ದುಗೆ ಬೇಕು ಅಂದ್ರೆ ಒದ್ದು ತಗೊಳ್ಬೇಕು ಅನ್ನೋ ಡಿಸಿಎಂ ಡಿಕೆಶಿ ಹೇಳಿಕೆ ದುರಹಂಕಾರದ ಪರಮಾವಧಿ. ಕಲಾಪದಲ್ಲಿ ಇಂಥ ಹೇಳಿಕೆ ಕೊಡೋ ಅಗತ್ಯ ಇರಲಿಲ್ಲ. ಡಿಕೆಶಿ ಹೇಳಿಕೆ ಬೇರೆಯ ಸಂದೇಶ ಕಳಿಸುತ್ತೆ ಅಂತ ಸಿಎಂ ಸಮ್ಮುಖದಲ್ಲಿ ಸಿದ್ದರಾಮಯ್ಯ ಆಪ್ತರು ಚರ್ಚೆ ನಡೆಸಿದ್ದಾರೆ ಎನ್ನಲಾಗಿದೆ. Basavaraj, political bureau, Republic Kannada.
ಕಾಂಗ್ರೆಸ್ನಲ್ಲಿ ಶೀತಲ ಸಮರಕ್ಕೆ ಕಾಂಗ್ರೆಸ್ ನಾಯಕರು ಶೇಕ್ ಆಗಿದ್ದಾರೆ. ಡಿಕೆಶಿ ಕೊಟ್ಟಂತಹ ಒಂದು ಒದ್ದು ಕಿತ್ತೊಗಿಬೇಕು ಅನ್ನುವಂತಹ ಹೇಳಿಕೆ ಸಿದ್ದರಾಮಯ್ಯ ಬಣವನ್ನ ಕೆರಳಿಸಿದೆ. ಸಿಎಂ ಮುಂದೆ ತಮ್ಮ ಕೋಪತಾಪವನ್ನ ಪ್ರದರ್ಶನ ಮಾಡಿದ್ದಾರೆ.
ಒದ್ದು ಕಿತ್ಕೋಬೇಕು ಅಂದ್ರು. ನಿನ್ಗೆ ಅಧಿಕಾರ ಬೇಕಾದ್ರೆ ಒದ್ದು ತಗೋಬೇಕು ಅಂತ.
DCM DK Shivakumar ಹೇಳಿದ ಮಾತನ್ನ ಕೇಳಿದ್ರಲ್ಲ, ಅಧಿಕಾರ ಬೇಕು ಅಂದ್ರೆ ಒದ್ದು ತಗೋಬೇಕು ಅನ್ನೋ ಮಾತಿಗೆ ಇಡೀ ಕಲಾಪವೇ ಕೇಕೆ ಹಾಕ್ತು. ಡಿಕೆಶಿ ಆಡಿದ ಇದೇ ಮಾತು ಈಗ ಕಾಂಗ್ರೆಸ್ನಲ್ಲಿ ಶೀತಲ ಸಮರಕ್ಕೆ ನಾಂದಿ ಹಾಡಿದೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ DK Shivakumar ನಡುವೆ ಕೋಲ್ಡ್ ವಾರ್ ಸದ್ದು ಜೋರಾಗಿದೆ. ಕಾಂಗ್ರೆಸ್ನಲ್ಲಿ ಒದ್ದು ಕಿತ್ತುಕೊಳ್ಳುವ ವಾರ್, ಅಂತರ್ಯುದ್ಧಕ್ಕೆ ಅಂಕಿತ ಹಾಕಿದ್ರ ಶಿವಕುಮಾರ್. ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಪದೇ ಪದೇ ಪ್ರೂವ್ ಆಗ್ತಿದೆ. ಸಿಎಂ ಕುರ್ಚಿ ಮೇಲೆ ಡಿಕೆಶಿ ಟವಲ್ ಹಾಕಿರೋದು ಹೊಸದೇನಲ್ಲ. ಕಾರ್ಯಕರ್ತರು ಮುಂದಿನ ಸಿಎಂ ಡಿಕೆಶಿ ಅಂತ ಘೋಷಣೆ ಕೂಗಿದ್ದು, ಇದಕ್ಕೆ ಸಿಎಂ ಟೀಮ್ ವ್ಯಾಘ್ರವಾಗೋದು ನಡೀತಾನೇ ಇದೆ. ಇದರ ಮಧ್ಯೆ ಅಧಿಕಾರ ಒದ್ದು ಕಿತ್ಕೊಳ್ಬೇಕು ಅನ್ನೋ ಡಿಕೆಶಿ ಹೇಳಿಕೆ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಆಪ್ತರು ನಿಗಿ ನಿಗಿಯಾಗಿದ್ದಾರೆ. ಮುಖ್ಯಮಂತ್ರಿ ಗದ್ದುಗೆ ಬೇಕು ಅಂದ್ರೆ ಒದ್ದು ತಗೊಳ್ಬೇಕು ಅನ್ನೋ ಡಿಸಿಎಂ ಡಿಕೆಶಿ ಹೇಳಿಕೆ ದುರಹಂಕಾರದ ಪರಮಾವಧಿ. ಕಲಾಪದಲ್ಲಿ ಇಂಥ ಹೇಳಿಕೆ ಕೊಡೋ ಅಗತ್ಯ ಇರಲಿಲ್ಲ. ಡಿಕೆಶಿ ಹೇಳಿಕೆ ಬೇರೆಯ ಸಂದೇಶ ಕಳಿಸುತ್ತೆ ಅಂತ ಸಿಎಂ ಸಮ್ಮುಖದಲ್ಲಿ ಸಿದ್ದರಾಮಯ್ಯ ಆಪ್ತರು ಚರ್ಚೆ ನಡೆಸಿದ್ದಾರೆ ಎನ್ನಲಾಗಿದೆ.
Basavaraj, political bureau, Republic Kannada.
ಕಾಂಗ್ರೆಸ್ನಲ್ಲಿ ಶೀತಲ ಸಮರಕ್ಕೆ ಕಾಂಗ್ರೆಸ್ ನಾಯಕರು ಶೇಕ್ ಆಗಿದ್ದಾರೆ. ಡಿಕೆಶಿ ಕೊಟ್ಟಂತಹ ಒಂದು ಒದ್ದು ಕಿತ್ತೊಗಿಬೇಕು ಅನ್ನುವಂತಹ ಹೇಳಿಕೆ ಸಿದ್ದರಾಮಯ್ಯ ಬಣವನ್ನ ಕೆರಳಿಸಿದೆ. ಸಿಎಂ ಮುಂದೆ ತಮ್ಮ ಕೋಪ ತಾಪವನ್ನ ಪ್ರದರ್ಶನ ಮಾಡಿದ್ದಾರೆ.
ಒದ್ದು ಕಿತ್ಕೋಬೇಕು ಅಂದ್ರು. ನಿನ್ಗೆ ಅಧಿಕಾರ ಬೇಕಾದ್ರೆ ಒದ್ದು ತಗೋಬೇಕು ಅಂತ.
DCM DK Shivakumar ಹೇಳಿದ ಮಾತನ್ನ ಕೇಳಿದ್ರಲ್ಲ, ಅಧಿಕಾರ ಬೇಕು ಅಂದ್ರೆ ಒದ್ದು ತಗೋಬೇಕು ಅನ್ನೋ ಮಾತಿಗೆ ಇಡೀ ಕಲಾಪವೇ ಕೇಕೆ ಹಾಕ್ತು. ಡಿಕೆಶಿ ಆಡಿದ ಇದೇ ಮಾತು ಈಗ ಕಾಂಗ್ರೆಸ್ನಲ್ಲಿ ಶೀತಲ ಸಮರಕ್ಕೆ ನಾಂದಿ ಹಾಡಿದೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ DK Shivakumar ನಡುವೆ ಕೋಲ್ಡ್ ವಾರ್ ಸದ್ದು ಜೋರಾಗಿದೆ. ಕಾಂಗ್ರೆಸ್ನಲ್ಲಿ ಒದ್ದು ಕಿತ್ತುಕೊಳ್ಳುವ ವಾರ್, ಅಂತರ್ಯುದ್ಧಕ್ಕೆ ಅಂಕಿತ ಹಾಕಿದ್ರ ಶಿವಕುಮಾರ್. ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಪದೇ ಪದೇ ಪ್ರೂವ್ ಆಗ್ತಿದೆ. ಸಿಎಂ ಕುರ್ಚಿ ಮೇಲೆ ಡಿಕೆಶಿ ಟವಲ್ ಹಾಕಿರೋದು ಹೊಸದೇನಲ್ಲ. ಕಾರ್ಯಕರ್ತರು ಮುಂದಿನ ಸಿಎಂ ಡಿಕೆಶಿ ಅಂತ ಘೋಷಣೆ ಕೂಗಿದ್ದು, ಇದಕ್ಕೆ ಸಿಎಂ ಟೀಮ್ ವ್ಯಾಘ್ರವಾಗೋದು ನಡೀತಾನೇ ಇದೆ. ಇದರ ಮಧ್ಯೆ ಅಧಿಕಾರ ಒದ್ದು ಕಿತ್ಕೊಳ್ಬೇಕು ಅನ್ನೋ ಡಿಕೆಶಿ ಹೇಳಿಕೆ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಆಪ್ತರು ನಿಗಿ ನಿಗಿಯಾಗಿದ್ದಾರೆ. ಮುಖ್ಯಮಂತ್ರಿ ಗದ್ದುಗೆ ಬೇಕು ಅಂದ್ರೆ ಒದ್ದು ತಗೊಳ್ಬೇಕು ಅನ್ನೋ ಡಿಸಿಎಂ ಡಿಕೆಶಿ ಹೇಳಿಕೆ ದುರಹಂಕಾರದ ಪರಮಾವಧಿ. ಕಲಾಪದಲ್ಲಿ ಇಂಥ ಹೇಳಿಕೆ ಕೊಡೋ ಅಗತ್ಯ ಇರಲಿಲ್ಲ. ಡಿಕೆಶಿ ಹೇಳಿಕೆ ಬೇರೆಯ ಸಂದೇಶ ಕಳಿಸುತ್ತೆ ಅಂತ ಸಿಎಂ ಸಮ್ಮುಖದಲ್ಲಿ ಸಿದ್ದರಾಮಯ್ಯ ಆಪ್ತರು ಚರ್ಚೆ ನಡೆಸಿದ್ದಾರೆ ಎನ್ನಲಾಗಿದೆ. Basavaraj, political bureau, Republic Kannada.